ಸೋಮವಾರ ರಾತ್ರಿ ಸುರಿದ ಭಾರೀ ಮಳೆಗೆ ಚಿಕ್ಕಬಳ್ಳಾಪುರ ತಾಲೂಕು ಪೋಶೆಟ್ಟಹಳ್ಳಿ ಸರ್ಕಲ್ನಲ್ಲಿರುವ ಅಂಗಡಿಗಳಿಗೆ ನೀರು ನುಗ್ಗಿ ಭಾರೀ ಅವಾಂತರ ಸೃಷ್ಟಿಸಿದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ 69ರ ರಸ್ತೆ ಅವೈಜ್ಞಾನಿಕ ಕೆಲಸದಿಂದ ಕೂಡಿದ್ದು, ರಸ್ತೆ ಚರಂಡಿ ಸರಿಯಾಗಿ ನಿರ್ಮಿಸದ ಕಾರಣ ನೀರೆಲ್ಲ ರಸ್ತೆ ಮೇಲೆ ಬಂದು ಸುತ್ತಮುತ್ತಲಿನ ಅಂಗಡಿಗಳಿಗೆ ನುಗ್ಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿ ಚಿಕ್ಕಬಳ್ಳಾಪುರ ತಾಲೂಕಿನ ಪೋಶೆಟ್ಟಿಹಳ್ಳಿ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿ 69ನ್ನು ತಡೆದು ಮಂಗಳವಾರ ಬೆಳಗ್ಗೆ ಸಾರ್ವಜನಿಕರು ರಸ್ತೆ ಮೇಲೆ ಕುಳಿತು ಪ್ರತಿಭಟನೆ ನಡೆಸಿದ್ರು. ಇನ್ನು ಗ್ರಾಮಸ್ಥರ ಮನವೊಲಿಸಲು ಪೊಲೀಸರು ಹರಸಾಹಸ ಪಟ್ಟರು. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ಮಾತನಾಡಿ, ಸೋಮವಾರ ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದ ಪೋಶೆಟ್ಟಿಹಳ್ಳಿ ಸರ್ಕಲ್ ಸುತ್ತಮುತ್ತಲಿರುವ ಎಲ್ಲ ದಿನಸಿ, ಬಟ್ಟೆ, ಸಿಮೆಂಟ್ ಅಂಗಡಿಗಳಿಗೆ ನೀರು ನುಗ್ಗಿ ಭಾರಿ ಅವಾಂತರ ಸೃಷ್ಟಿಸಿದೆ. ಇಷ್ಟೆಲ್ಲ ನಡೆದಿರುವ ಅವಘಡವನ್ನ ಎಲ್ಲ ಅಧಿಕಾರಿಗಳಿಗೆ ವಿಷಯ ಮುಟ್ಟಿಸಿದ್ದೇವೆ. ಆದರೂ ಸಹ ಯಾರೊಬ್ಬರು ಇಲ್ಲಿಗೆ ಬಂದು ಪರಿಶೀಲಿಸದ ಕಾರಣ ರಸ್ತೆಗಿಳಿದು ಹೋರಾಟ ಮಾಡಲು ಮುಂದಾಗಿದ್ದೇವೆ ಎಂದರು.
ರಾತ್ರಿ 12 ಗಂಟೆ, 10ರಿಂದ 12 ಗಂಟೆವರೆಗೂ ಭಾರಿ ಮಳೆ ಬಿದ್ದಿದೆ. ತಿರುಗಿ ಜೊತೆ ರಾಷ್ಟ್ರೀಯ ಹೆದ್ದಾರಿ ಅವರ ಅವೈಜ್ಞಾನಿಕವಾದಂಥ ಮೋರಿಗಳು ನಿರ್ಮಾಣ ಮಾಡಿಬಿಟ್ಟು ಅದು ನೀರು ಪಾಸ್ ಆಗದ ಇಡೀ ಹಳ್ಳ ನಮ್ಮ ಪೋಶೆಟ್ಟಳ್ಳಿ ಸರ್ಕಲ್ಗೆ ಬಂದು ಲಕ್ಷಾಂತರ ರೂಪಾಯಿ ಇವತ್ತು ರೈತರು ಬೆಳೆಗೆ ಲಾಗೋಡುಗಳು ಹಾಕ್ಬೇಕಾಯ್ತು. ಆ ಲಾಗೋಡು ಅಂಗಡಿ ಫುಲ್ಲು ನೀರು ತುಂಬಿಕೊಂಡಿದೆ, ಹೋಟೆಲ್ಗಳು ತುಂಬಿಕೊಂಡಿದೆ, ದಿನಸಿ ಅಂಗಡಿಗಳವರು, ಬಟ್ಟೆ ಅಂಗಡಿಯವರು ಯಾವುದೂ ಕೂಡ ರಾತ್ರಿ ನಮ್ಮ ಪೋಶೆಟ್ಟಳ್ಳಿ ಯುವಕರು ಸಮಯ ಪ್ರಜ್ಞೆಯಿಂದ ರಾತ್ರಿ ಆ ನೀರನ್ನ ಎತ್ ಕಡೆ ಹೋಗ್ಬೇಕು, JCB ಯಂತ್ರನ ಕರೆಸಿ 12 ಗಂಟೆ ರಾತ್ರಿ ಅಲ್ಲಿ ಇದು ಮಾಡಿರೋದ್ರಿಂದ ನಡೆಯುವಂಥ ಭಾರಿ ಅವಘಡ, ಇಲ್ಲಾಗುವಂಥ ತೊಂದರೆಗಳು ರಾತ್ರಿ ತಪ್ಪಿದೆ. ಇಲ್ದಿದ್ರೆ ಇವತ್ತು ಇಡೀ ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕಾಡಳಿತ ಆಗಿರ್ಬೋದು, ಎಲ್ಲರೂ ತಲೆ ತಗ್ಗಿಸ್ಬೇಕಾಗಿತ್ತು ರಾತ್ರಿ ಆಗ್ತಾ ಇದ್ದಂಥ ಅವಘಡಕ್ಕೆ.
ಇನ್ನು ಪೋಶೆಟ್ಟಿಹಳ್ಳಿಯ ಕೆಲ ಯುವಕರು ಸೇರಿ ಜೆಸಿಬಿಯನ್ನು ಕರೆಸಿ ಚರಂಡಿಯನ್ನು ಹೊಡೆದು ನೀರನ್ನೆಲ್ಲ ಹೊರಹಾಕಲು ಯತ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ದಿನೇಶ್, ಗಂಗಣ್ಣ, ಲಕ್ಷ್ಮೀನಾರಾಯಣ, ಸುಂದರ್ ರೆಡ್ಡಿ, ಶಿವಕುಮಾರ್, ನಾಗರಾಜ್, ಹರೀಶ್ ಬಾಬು ಸೇರಿದಂತೆ ಇನ್ನೂ ಅನೇಕ ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದ್ರು.